Hi, welcome back to my channel. ನಾನು ನಿಮ್ಮ ಪ್ರಿಯಾ. ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ಸ್ಮೂತಾಗಿರೋ ಟೇಸ್ಟಿಯಾಗಿರೋ ಚಪಾತಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಯೂಸ್ ಮಾಡೋದು ಆಶೀರ್ವಾದ್ ಗೋಧಿ ಹಿಟ್ಟು. ಇವಾಗ ನಾನಿಲ್ಲಿ 1.5 ಗ್ಲಾಸಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. 1.5 ಗ್ಲಾಸ್ ಗೋಧಿ ಹಿಟ್ಟು ಅಷ್ಟೇ ತೊಗೊಂಡಿರೋದು. ತೊಗೊಂಡು ಕ್ಲೀನ್ ಮಾಡ್ಕೊಳ್ಳಿ. ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಅಡುಗೆ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳಿ, ಇಲ್ಲಾಂದರೆ 1 ಸ್ಪೂನ್ ಸೇರಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಹಾಕೋದ್ರಿಂದ ಚಪಾತಿ ತುಂಬ ಸ್ಮೂತಾಗಿ ಬರುತ್ತೆ, ಆಮೇಲೆ ಟೇಸ್ಟಿಯಾಗೂ ಕೂಡ ಬರುತ್ತೆ. ಇವಾಗ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಹದ ಬರೋವರೆಗೂ ಕಲಿಸ್ಕೊಳ್ಳಿ. ನೋಡಿ, ನಾನು ಈ ರೀತಿಯಾಗಿ ಕಲಿಸ್ಕೊಳ್ಳಿ ಚಪಾತಿ ಹಿಟ್ಟನ್ನ. ತುಂಬ ಗಟ್ಟಿಯಾಗಿ ಕೂಡ ಚಪಾತಿ ಹಿಟ್ಟನ್ನ ಕಲಿಸ್ಕೋಬೇಡಿ. ಈ ಹದಕ್ಕೆ ಬರೋವರೆಗೂ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀನು, ಈ ರೀತಿಯಾಗಿ ಚಪಾತಿ ಹಿಟ್ಟು ಬರಬೇಕು. ಈ ರೀತಿಯಾಗಿ ಬಂದರೆ ಮಾತ್ರ ಚಪಾತಿ ಉಬ್ಬತ್ತೆ, ಆಮೇಲೆ ಸ್ಮೂತಾಗಿ ಬರುತ್ತೆ ಚಪಾತಿ. ನೋಡಿ, ಇಲ್ಲಿ ಈ ಹದಕ್ಕೆ ಬರಬೇಕು. ಈ ಹದಕ್ಕೆ ಬಂದ ಮೇಲೇ ನಿಮಗೆ ಚಪಾತಿ ಟೇಸ್ಟಾಗಿ ಬರೋಕ್ಕೆ ಸಾಧ್ಯ. ತುಂಬ ಸ್ಮೂತಾಗಿ ಬರುತ್ತೆ ಚಪಾತಿ ಈ ಥರ ಆದರೆ. ನೋಡಿ, ಕೈಗೆ ಹಿಟ್ಟು ಅಂಟ್ಕೋತಾ ಇಲ್ಲ. ಈ ರೀತಿಯಾಗಿ ಬರಬೇಕು ಹಿಟ್ಟು. ಇವಾಗ ಒಂದು 5 ನಿಮಿಷ ನೆನೆಯಕ್ಕೆ ಬಿಡೋಣ. ಇವಾಗ 5 ನಿಮಿಷ ಆಯಿತು. ಇವಾಗ ಓಪನ್ ಮಾಡ್ತಿದ್ದೀನಿ ನೋಡಿ ನೀವೇ, ಎಷ್ಟು ಸ್ಮೂತಾಗಿದೆ ಹಿಟ್ಟು, ತುಂಬ ಸ್ಮೂತಾಗಿದೆ ಹಿಟ್ಟು ಮಾತ್ರ. ಇವಾಗ ನಾನು ಒಂದೊಂದೇ ರೋಲನ್ನಾಗಿ ಮಾಡ್ಕೋತೀನಿ ಈ ಥರ. ನೋಡಿ, ಇಲ್ಲಿ ಈ ಥರ ಮಾಡಿಕೊಂಡು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೀವು ಸಹ ಮನೇಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಚಪಾತಿ ಮಾಡೋದು ಮಾಮೂಲಿ ಎಲ್ಲರೂ, ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಸೊ ನಾನು ಹೇಳಿದ ಥರ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಮಿಸ್ ಮಾಡದೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ಎಲ್ಲರೂ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇವಾಗ ನಾನು ಸ್ವಲ್ಪ ಜೋಳದ ಹಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಜೋಳದ ಹಿಟ್ಟು ಎದ್ದಿ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಲಟ್ಟಣಿಗೆಯಿಂದ ಲಟ್ಟಿಸಿಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು ನೀವು. ಇವಾಗ ಸ್ವಲ್ಪ ಒಂದೆರಡರಿಂದ 3 ಹನಿ ಎಲ್ಲಕ್ಕೂ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಎಲ್ಲನೂ ಚೆನ್ನಾಗಿ ಎಲ್ಲ ಕಡೆಯೂ ಅಪ್ಲೈ ಆಗುವವರೆಗೂ ಅದನ್ನ ಸ್ಪ್ರೆಡ್ ಮಾಡ್ತೀನಿ. ಎಣ್ಣೆನ ಸ್ಪೂನಿಂದನೇ ಮಾಡಿ ಈ ರೀತಿಯಾಗಿ ಎಲ್ಲನೂ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾಡಿದ್ರೆ ಚಪಾತಿ ಪದರನ್ನ ಬಿಚ್ಚಬಹುದು, ಆಮೇಲೆ ಚಪಾತಿ ಚೆನ್ನಾಗಿ ಉಬ್ಕೊಂಡು ಬರುತ್ತೆ, ಸ್ಮೂತ್ ಆಗುತ್ತೆ. ಇವಾಗ ಮಕ್ಳಿಗೆ ಬಾಕ್ಸ್ಗೆಲ್ಲ ಹಾಕೋಕ್ಕೆ ನಿಮಗೆ ತುಂಬ ಯೂಸ್ ಆಗುತ್ತೆ. ಮಕ್ಕಳು ತುಂಬ ಪ್ರೀತಿಯಿಂದ ತಿಂತಾರೆ. ಯಾಕಂದರೆ ಮಕ್ಕಳಿಗೆ ರಫ್ ಆದರೆ ತಿನ್ನೋಕ್ಕಾಗಲ್ಲ, ಸ್ಮೂತ್ ಆಗಿದ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ತಿಂತಾರೆ. ನೋಡಿ, ಟ್ರೈ ಮಾಡಿ ನೋಡಿ.
ಈ ರೀತಿಯಾಗಿ ಎಲ್ಲನೂ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು ನೀವೀಗ. ಈಗ ನಾನು ಒಂದೊಂದೇ ಸ್ವಲ್ಪ ಜೋಳದ ಹಿಟ್ಟಲ್ಲಿ ಎದ್ದುಬಿಟ್ಟು ಇದಕ್ಕೆ ಮತ್ತೆ ಅದ್ಮೇಲೆ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಹಾಕಬೇಕು, ಒಂದಕ್ಕೆ ಎಣ್ಣೆ ಹಾಕಿದ್ರೆ ಒಂದಕ್ಕೆ ಹಿಟ್ಟು ಹಾಕಬೇಕು ನೋಡಿ ಇಲ್ಲಿ. ಸೊ ಈ ರೀತಿಯಾಗಿ ಎಲ್ಲನೂ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನೀವು ಒಂದೇ ಸಾರಿ ಈ ರೀತಿಯಾಗಿ ಎಲ್ಲನೂ ರೆಡಿ ಮಾಡಿ ಮಾಡಿ ಇಟ್ಕೊಂಡು ಮಾಡಿ. ಚಪಾತಿ ಬೇಗನೂ ಆಗುತ್ತೆ, ಟೈಮು ಕೂಡ ಸೇವ್ ಆಗುತ್ತೆ, ಬೇಗ ಬೇಗ ಚಪಾತಿ ಮಾಡೋದು ಮುಗಿಯುತ್ತೆ. ಈ ರೀತಿಯಾಗಿ ಅಂಟಿಸ್ಕೊಳ್ಳಿ ಒಂದಾದ್ಮೇಲೆ ಒಂದನ್ನು. ಇವಾಗೆಲ್ಲ ರೆಡಿಯಾಗಿದೆ. ನಾವು ಒಂದೊಂದಾಗಿ ಎಲ್ಲ ಎತ್ತಿ ಒಂದು ಪಾತ್ರೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಆಲ್ರೆಡಿ ಲಟ್ಟಣಿಗೆಯಿಂದ ಲಟ್ಸಿಟ್ಕೊಂಡಿದ್ದೀನಿ, ಈ ಶೇಪಾಗಿ ಲಟ್ಟಿಸಿಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು, ನಿಮಗೆ ಗೊತ್ತಾಗ್ತಿದೆ ಚಪಾತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ತೆಳುವಾಗಿ ಕೂಡ ಬಂದಿದೆ. ಸೊ ಇಷ್ಟು ದೊಡ್ಡ ಈ ಸೈಜಲ್ಲಿ ಆದರೆ ಸಾಕು. ಇವಾಗ ನಾನು ತವಾ ಮೇಲೆ ತವಾ ಬಿಸಿ ಮಾಡೋಕ್ಕಿಟ್ಟಿದ್ದೆ, ತವಾ ಮೇಲೆ ಹಾಕ್ತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ನೀವು ಜಾಸ್ತಿ ಎಣ್ಣೆ ಯೂಸ್ ಮಾಡೋರು ಜಾಸ್ತಿ ಹಾಕ್ಕೊಳ್ಬೋದು, ನಾನು ಕಡಿಮೆ ಯೂಸ್ ಮಾಡೋದು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಚಿಕ್ಕ ಚಿಕ್ಕ ಬಬಲ್ಸ್ ಕಾಣ್ತಿದ್ದಾವೆ ನೋಡಿ, ಆ ರೀತಿಯಾಗಿ ಬಂದರೆ ಚಪಾತಿನ ನೀವು ತಿರುವು ಹಾಕ್ಕೊಳ್ಳಿ. ಸೊ ಈ ರೀತಿಯಾಗಿ ತಿರುವು ಹಾಕ್ಕೊಳ್ಳಿ, ಚೆನ್ನಾಗಿ ಬೇಯಿಸಿ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡ್ರೆ ಪರವಾಗಿಲ್ಲ, ಚಪಾತಿ ಚೆನ್ನಾಗಿ ಬೇಯುತ್ತೆ, ಎಲ್ಲೂ ಕೂಡ ಹಸಿ ಹಸಿಯಾಗಿ ಇರಲ್ಲ. ಸೊ ಉಬ್ಬುತ್ತಾ ಇದೆ ಚಪಾತಿ ಕೂಡ, ನಿಮ್ಗೆ ನೋಡ್ತಾ ಇರ್ಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ. ಈ ರೀತಿಯಾಗಿ ನಾ ಹೇಳಿರೋ ಮೆಥಡ್ನಿಂದ ನೀವು ಚಪಾತಿ ಮಾಡಿದ್ರೆ ಈ ರೀತಿಯಾಗಿ ಚಪಾತಿ ಬರುತ್ತೆ. ನೀವೇ ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ನೀವೇ ಹೇಳ್ತೀರಾ ಅಷ್ಟೊಂದು ಚೆನ್ನಾಗಿ ಸಾಫ್ಟಾಗಿ ಚಪಾತಿ ಅಷ್ಟೇ ರುಚಿಯಾಗಿ ಚಪಾತಿ ಬರುತ್ತೆ ಅಂತ ನೀವೇ ನನಗೆ ಹೇಳ್ತೀರ. ಇವಾಗ ನೋಡಿ ಪೂರ್ತಿಯಾಗಿ ಚಪಾತಿ ರೆಡಿಯಾಗಿದೆ. ನೋಡಿ ಹೇಗೆ ಉಬ್ಕೊಳ್ತಾ ಇದೆ ಅಂತ, ಸೇಮ್ ಪೂರಿ ಥರ ಉಬ್ಕೊಂಡಿದೆ. ಇವಾಗ ಚಪಾತಿ ತಿನ್ನೋಕ್ಕೆ ರೆಡಿಯಾಗಿದೆ. Thank you.